ವೀಕ್ಷಕರೇ, ನೀವು ನೋಡ್ತಾ V A talks ಹತ್ರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ಇರ್ತಾರೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ನಾನು ಕೇವಲ ಇಪ್ಪತ್ತ ಒಂದು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ನ ಈ ವರ್ಷದಲ್ಲಿ ಕಂಪ್ಲೀಟ್ ಮಾಡೋ ಥರ ಮಾಡಿ. ಇವತ್ತು ಒಂದೇ ದಿವಸ ಇರೋದು. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಸೊ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಅಂತೂ ಪಕ್ಕಾ ಮರೆಯಲ್ಲ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆ ನಾಮಿನೇಷನ್ ಮುಕ್ತಾಯವಾಗಿದೆ. ಸೊ ಯಾರೆಲ್ಲ ಫೈನಲ್ ಕಂಟೆಸ್ಟೆಂಟ್ ಆಗಿ ನಾಮಿನೇಟ್ ಆಗಿರೋದು ಅಂದರೆ ಅದು ಸ್ಪಂದನ, ತನುಷ್, ರಾಶಿಕಾ, ಅಶ್ವಿನಿ, ಧ್ರುವಂತ್. ಸೊ ಇವರಿಷ್ಟು ಜನ ನಾಮಿನೇಟ್ ಆಗಿದ್ದಾರೆ ವೀಕ್ಷಕರೇ. ಸೊ ಇವರಿಗೆ ಎಷ್ಟು ವೋಟ್ ಸಿಕ್ಕಿದೆ ಇವತ್ತು ಬೆಳಗ್ಗೆ ಅಂತ ನೋಡೋದಾದರೆ, ಸೊ ನಿಮಗೆ ಕೊನೆ ತಿಳಿಸ್ಕೊಡ್ತೀನಿ, ಕೊನೆಯಲ್ಲಿ ನೋಡಿ ವೀಕ್ಷಕರೇ. ಸೊ ಮೊದಲನೇದಾಗಿ ನಿನ್ನೆ ನಾಮಿನೇಟ್ ಆದ ನಂತರ ಇನ್ನೊಂದು ಲೈಕ್ ನಾಮಿನೇಷನ್ ಮುಕ್ತಾಯವಾಗುತ್ತೆ ನಿನ್ನೆ ನೈಟು. ಸೊ ಇವತ್ತು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದಾರೆ. ಸೊ ಅದೇನು ಕಾನ್ಸೆಪ್ಟ್ ಅಂತ ಇನ್ನೂ ಗೊತ್ತಾಗಿಲ್ಲ. ಸೊ ನಾನು ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಸೊ ಮೊದಲನೇದಾಗಿ ಬೆಳ ಬೆಳಗ್ಗೆನೇ ಎದ್ದಾಗ ಲೈಕ್ ಮನೆ ಕಂಟೆಸ್ಟೆಂಟ್ ಎಲ್ಲ ಕುಣಿದಾಡಿ ಸ್ವಲ್ಪ ಹೊತ್ತು ರೆಸ್ಟಾಗಿ ಕೂತ್ಕೊಂಡಿರ್ತಾರೆ. ಸೊ ಅಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವ್ರನ್ನ ರೇಗಿಸ್ತಾ ಇರ್ತಾರೆ, ಅಶ್ವಿನಿ ಹಾಗೂ ಧ್ರುವಂತ್ ಅವ್ರನ್ನ. ಸೊ ಅಶ್ವಿನಿ ಅವರು ಧ್ರುವಂತ್ ಅವ್ರನ್ನ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಸ ಲೈಕ್ ಮಿಮಿಕ್ರಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಲೈಕ್ ಧ್ರುವಂತ್ ಅವ್ರು ಹೇಳ್ತಾರೆ, ನಿನ್ನ ಟ್ಯಾಲೆಂಟ್ಗಳು ಇವಂದು ಇಷ್ಟೇ ಒಂದು ಟ್ಯಾಲೆಂಟ್ಗಳು, ಇನ್ನೇನು ಗೊತ್ತಿಲ್ಲ ಇವನಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ ವೀಕ್ಷಕರೇ, ಧ್ರುವಂತ್ ಹಾಗೂ ಅಶ್ವಿನಿಯವರು ನನ್ನ ಕೈಗೊಂಬೆಗಳು ಅಂತ ಹೇಳ್ತಾರೆ. ಅದರ ನಂತರ ಧ್ರುವಂತ್ ಅವರು ಹೇಳ್ತಾರೆ, ನಾನು ಕೈಗೊಂಬೆಗಳು ಬಿಡು, ನೀನು ಫಸ್ಟು ಹಲ್ಲುಜ್ಜಿ ಸ್ನಾನ ಮಾಡಿ ತಲೆ ಬಾಚ್ಕ ಬಂದು ಕೂತ್ಕೋ ಫಸ್ಟು ಅಂತ ಧ್ರುವಂತ್ ಅವರು ಹೇಳ್ತಾರೆ ವೀಕ್ಷಕರೇ. ಸೊ ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಲೈಕ್ ಈ ಥರ ಹೇಳ್ಬಾರ್ದಾಯಿತು ಅಂತ ಅನಿಸುತ್ತೆ. ಯಾಕಂದರೆ ಅವರ ಅವರ ಪರ್ಸ್ನಾಲಿಟಿ ಅವ್ರಿಗೆ ಇಷ್ಟ, ಅವರು ತಲೆನಾದ್ರು ಬಾಚ್ಕೋಬೋದು, ಇಲ್ಲಾಂದ್ರೂ ಇಲ್ಲ. ಬಟ್ ಇವ್ರು ಹೇಳ್ಬಾರ್ದಾಯಿತು ಅಂತ ಅನ್ಕೋತೀನಿ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ, ಧ್ರುವಂತ್ ಅವ್ರು ಹೇಳಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಅದರ ನಂತರ ವೀಕ್ಷಕರೇ, ಅಶ್ವಿನಿ ಅವರು ಹೇಳ್ತಾರೆ ಜೋಕರ್ ಅಂತ ಗಿಲ್ಲಿ ಅವ್ರಿಗೆ. ಅದರ ನಂತರ ಧ್ರುವಂತ್ ಅವರು ಹೇಳ್ತಾರೆ ಮಿಸ್ಟರ್ ನಟರಾಜ್ ಅಂತ ಏನೋ ಹೇಳ್ತಾರೆ ವೀಕ್ಷಕರೇ. ಅದರ ನಂತರ ಅಶ್ವಿನಿ ಅವರು ಹೇಳ್ತಾರೆ, ಇಲ್ಲಿಗೆ ಸ್ಪೈನಲ್ ಕಾರ್ಡ್ ಇಲ್ದೇ ಇರೋನೇ ಕೇಳಿಸ್ಕೊ ಹೇಳ್ತೀನೀಗ, ನಾನು ನಿನಗೆ ಕೆಣಕ್ಬೇಡ ಕೆಣಕ್ಬೇಡ ನನ್ನ ಅಂತ ಸಾವಿರ ಸಲ ಹೇಳಿದ್ದೀನಿ, ನಾನು ಇವತ್ತು ಚಿಟಿಕೆ ಹೊಡೆದು ಹೇಳ್ತಾ ಇದ್ದೀನಿ ನಿನಗೆ, your time has started ಅಂತ ಗಿಲ್ಲಿ ಅವ್ರಿಗೆ ಹೇಳ್ತಾರೆ ವೀಕ್ಷಕರೇ. ಸೊ ಗಿಲ್ಲಿ ಅವರು ಕನ್ನಡಿತ ಲೈಕ್ ಈ ಥರ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ, ಅಶ್ವಿನಿ ಅವರು ಚೇಂಜ್ ಮಾಡ್ತಾರಾ, ಲೈಕ್ ಗಿಲ್ಲಿ ಅವ್ರನ್ನ ತುಂಬ ಕೆಳವಾಗಿ ಮಾಡ್ತಾರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಆಗತ್ತಾ ಅವ್ರ ಕೈಲಿ ಆಗಲ್ವಾ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಅದಕ್ಕಾಗಿ ಏನಪ್ಪ ಅಂತಾರೆ ಅಂದರೆ ಗಿಲ್ಲಿಯವರು ಇವಾಗ ಪರ್ಸ್ನಲ್ಲು, ಇವಾಗ ಟ್ರಿಗರ್ ಮಾಡ್ತಾ ಇದ್ದೀನಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಅಶ್ವಿನಿ ಅವರು ಹೇಳ್ತಾರೆ, ಬಾರೋ ಅಖಾಡಕ್ಕೆ ಬಾರೋ, ತೊಡೆ ತಟ್ಕೊಂಡು ಹೇಳ್ತಾರೆ ವೀಕ್ಷಕರೇ, ಬಾರೋ ಅಖಾಡಕ್ಕೆ ಬಾರೋ ತೋರಿಸು ಅಂತ ಹೇಳ್ತಾರೆ ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ ಅವ್ರ ನಡುವೆನೇ ಸ್ವಲ್ಪ ಮಾತುಕತೆ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಗಿಲ್ಲಿ ಅವರು ಆರಾಮ್ಸೆ ಲೈಕ್ ಚಿಲ್ಲಾಗಿ ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡಿದ್ದಾರೆ ವೀಕ್ಷಕರೇ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ವೀಕ್ಷಕರೇ, ಇನ್ನು ವೋಟಿಂಗ್ ರಿಸಲ್ಟ್ ಬಗ್ಗೆ ಬಂದರೆ, ಸೊ ವಿಡಿಯೋನ ನಿಮಗೆ ಲೈಕ್ ಮೊದಲನೇದಾಗಿ ತಿಳಿಸ್ಕೊಟ್ಟಿದ್ದೆ. ಸೊ ಐದು ಜನ ನಾಮಿನೇಟ್ ಆಗಿದ್ದಾರೆ ಅಂತ. ಸೊ ಅದೇ ರೀತಿಯಾಗಿ ಐದು ಜನ ನಾಮಿನೇಟ್ ಆಗಿದ್ದರು. ಸೊ ಯಾರೆಲ್ಲ ಟಾಪಲ್ಲಿ ಇದ್ದಾರೆ, ಯಾರೆಲ್ಲ ಬಾಟಮ್ ಇರುತ್ತೆ ಅಂತ ನೋಡ್ಕೊಬರೋಣ ಹತ್ರ ವೀಕ್ಷಕರೇ. ಸೊ ಐದನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ಅಶ್ವಿನಿ ಅವರು ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಬುಧವಾರ ಬೆಳಗ್ಗೆಯ ವೋಟಿಂಗ್ ರಿಸಲ್ಟ್ ಬಗ್ಗೆ ಬಂದರೆ, ಸೊ ನಿಮಗೆ ಗೊತ್ತಿರ್ಬೋದು, ಇದು ಲೈಕ್ ಮೊದಲನೇ ದಿನ ಆಗಿರುತ್ತೆ ವೋಟಿಂಗ್ದು. ಸೊ ಐದು ಜನ ನಾಮಿನೇಟ್ ಆಗಿದ್ರು ವೀಕ್ಷಕರೇ. ಸೊ ರಾತ್ರಿ ತುಂಬ ಜನ ವೋಟ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ನೋಡೋಣ ಆದರೆ, ಐದನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಅಶ್ವಿನಿ ಅವರು ವೀಕ್ಷಕರೇ. ಸೊ ಇವ್ರಿಗೆ ಆರು ಸಾವಿರ ಓಟ್ಗಳು ಸಿಕ್ಕಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ರಾಶಿಕಾ ಅವರು. ಸೊ ಇವ್ರಿಗೆ ಅದು ಹನ್ನೆರಡು ಸಾವಿರ ಓಟ್ಗಳು ಸಿಕ್ಕಿದೆ ವೀಕ್ಷಕರೇ. ಇನ್ನು ಮೂರನೇ ಸ್ಥಾನದಲ್ಲಿ ಅದು ಧನುಷ್ ಅವರು. ಸೊ ಇವ್ರಿಗೆ ಅದು ಮೂರು ಸಾವಿರ ಓಟ್ಗಳು ಸಿಕ್ಕಿದೆ ವೀಕ್ಷಕರೇ. ಇನ್ನು ಎರಡನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಸ್ಪಂದನ ಅವರು ವೀಕ್ಷಕರೇ. ಸೊ ಇವ್ರಿಗೆ ಹದಿನಾರು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತು ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಒಂದನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಧ್ರುವಂತ ಅವರು ವೀಕ್ಷಕರೇ. ಸೊ ಇವ್ರಿಗೆ ಇಪ್ಪತ್ತೊಂದು ಸಾವಿರ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದಾದ ನಂತರ ಇಷ್ಟಾಗಿತ್ತು. ಸೊ ಇದು ಚೇಂಜಸ್ ಆಗ್ಬೋದು, ಯಾಕಂದರೆ ಲೈಕ್ ಫಸ್ಟ್ ಡೇ ಅಲ್ವಾ? ಸೊ ಇನ್ನೂ ತುಂಬ ಜನ ಗೊತ್ತಿರಲ್ಲ ವೋಟಿಂಗ್ನೆಲ್ಲ ಬಿಟ್ಟಿದ್ದಾರೆ ಅಂತ. ಸೊ ಇದು ಚೇಂಜಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ವೀಕ್ಷಕರೇ. ವಿಡಿಯೋನ ಇಲ್ಲಿ ಗಂಟ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕಾ ಇಷ್ಟ ಆಗಿರುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋ ಥರ ಬೇಗನೆ ಮಾಡಿ ವೀಕ್ಷಕರೇ.